ಪುರಾಣದಲ್ಲಿ ಈ ದಿನ ಸೋಮಕಾಸುರ ಎಂಬ ರಾಕ್ಷಸ ವೇದಗಳನ್ನು ಕದ್ದು ಸಾಗರದ ಆಳದಲ್ಲಿ ಇಟ್ಟಿದ್ದಂತೆ. ಶ್ರೀಮಾನ್ ವಿಷ್ಣು ರಾಕ್ಷಸನನ್ನು ಕೊಂದು ವೇದಗಳನ್ನು ಬ್ರಹ್ಮದೇವರಿಗೆ ನೀಡಿದ್ರಂತೆ. ಅಂದೇ ಬ್ರಹ್ಮದೇವ ಸೃಷ್ಟಿಯನ್ನು ಆರಂಭ ಮಾಡಿದ್ರಂತೆ. ಹಾಗಾಗಿ ಇದು ಸೃಷ್ಟಿಯ ಮೊದಲ ದಿನ. ಈ ದಿನವೇ ಸೂರ್ಯ ತನ್ನ ಮೊದಲ ಕಿರಣಗಳನ್ನು ಭೂಮಿಯ ಕಡೆ ಹರಿಸಿದ್ದಂತೆ. ಶ್ರೀರಾಮ ರಾವಣನನ್ನು ಸಂಹರಿಸಿ ಅಯೋಧ್ಯೆಗೆ ಆಗಮಿಸಿದ್ದಂತೆ. ಇನ್ನು ವೈಜ್ಞಾನಿಕವಾಗಿ ಇಂದು ವಸಂತ ಋತುವಿನ ಆರಂಭದ ಕಾಲ. ಸಮಸ್ತರಿಗೂ ಶುಭಕೃತ ನಾಮ ಸಂವತ್ಸರದ ಶುಭಾಶಯಗಳು. ಸರ್ವೇ ಜನೋ ಸುಖಿನೋ ಭವಂತು ಎಂದು ಹೇಳ್ತಾ ಪುರಾಣ ಮತ್ತು ವಿಜ್ಞಾನದ ಜೊತೆಗೆ ಹಬ್ಬಗಳನ್ನು ಆಚರಿಸುವ ಮಹೋನ್ನತ ಸನಾತನ ಧರ್ಮ ನಮ್ಮ ಹಿಂದೂ ಧರ್ಮ. ಮತ್ತೊಮ್ಮೆ ಚೈತ್ರ ಶುದ್ಧ ಪಾಂಡ್ಯದ ಮೊದಲ ದಿನವನ್ನು ಸಂಭ್ರಮದಿ ಆಚರಿಸಿ ಎಂದು ಹೇಳ್ತಾ, ನಮ್ಮದೇ ಧರ್ಮ, ಇದು ನಮ್ಮ ಹೆಮ್ಮೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.
Subscribe.